ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಓಡುವ ನದಿ ಸಾಗರವ ಬೆರೆಯಲೇಬೇಕು, ನಾನು ನೀನು ಎಂದಾದರೂ ಸೇರಲೇಬೇಕು ಅನ್ನೋ ಹಾಡಿನ ಸಾಲುಗಳು ಚಿ ಉದಯಶಂಕರ್ ಜೊತೆಗೆ ಬಂಗಾರದ ಹೂವು ಸಿನಿಮಾದ ಹಾಡು. ಇವತ್ತು ನಾನು ಈ ಸ್ಟೋರಿಯನ್ನು ಹೇಳ್ತಾ ಇರೋದು ಪ್ರಕೃತಿ ಮತ್ತು ಮನುಷ್ಯನ ಸಂಬಂಧ ಯಾವ ರೀತಿಯಾಗಿ ಬೆಸೆದುಕೊಂಡಿದೆ ಅಂತ. ಶಿವಮೊಗ್ಗ ಭಾಗದ ಪ್ರತಿಯೊಬ್ಬ ವೀಕ್ಷಕರು ಜೊತೆಗೆ ಶರಾವತಿ ನದಿಯ ಅಂಚಿನ ಪ್ರತಿಯೊಬ್ಬರು ನೋಡಲೇಬೇಕಾದಂಥ ವಿಡಿಯೋ. ಜೊತೆಗೆ ಪರಿಸರಾಭಿಮಾನಿಗಳು ಕರ್ನಾಟಕ, ಭಾರತ ಈ ಥರದ ಒಂದು ನಿರ್ಧಾರಗಳಲ್ಲಿ ಯಾಕೆ ಎಡವುತ್ತೆ ಅನ್ನೋದು ಗೊತ್ತಾಗ್ತಾನೆ ಇಲ್ಲ. ನಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಹುಟ್ಟುವ ನದಿ ಇವತ್ತಲ್ಲ ನಾಳೆ ಸಮುದ್ರವನ್ನು ಸೇರುತ್ತೆ ಅನ್ನೋ ಮಾತು ನಿಮಗೆಲ್ರಿಗೂ ಕೂಡ ಗೊತ್ತಿದೆ. ಒಂದು ಪತ್ರಿಕಾ ವರದಿಯ ಆಧಾರದ ಮೇಲೆ ಇವತ್ತು ಅನೇಕ ವಿವರಣೆಗಳನ್ನು ನಾನು ನಿಮ್ಮೊಂದಿಗೆ ಇಡಲಿಕ್ಕೆ ಬಯಸ್ತಾ ಇದ್ದೀನಿ. ಮನುಷ್ಯ ತನ್ನ ಸ್ವಾರ್ಥಕ್ಕೆ ನೀರು, ಗಾಳಿ, ಪ್ರತಿಯೊಂದು ಪ್ರಕೃತಿಯ ಸಂಪನ್ಮೂಲಗಳನ್ನು ಕೂಡ ಬಳಸಲಿಕ್ಕೆ ಮುಂದಾಗ್ತಾ ಇದ್ದಾನೆ. ಅದಕ್ಕೆ ಸಾಕ್ಷಿಯಾಗಿ ನಿಂತಿರೋದು ಕೂಡ ಶರಾವತಿಯ ನದಿ. ಶರಾವತಿಯ ಓಟಕ್ಕೆ ಅಣೆಕಟ್ಟುಗಳ ಮೇಲೆ ಅಣೆಕಟ್ಟನ್ನು ಕಟ್ಟಿ ಅಡ್ಡ ಹಾಕಿದ್ದಷ್ಟೇ ಅಲ್ಲದೆ ಇವತ್ತು ಇದೇ ಶರಾವತಿ ಮತ್ತು ಸಮುದ್ರದ ಒಂದು ನಂಟನ್ನು ಕೂಡ ಕಡಿದು ಹಾಕಲಿಕ್ಕೆ ಒಂದು ಹೊಸ ಯೋಜನೆಯನ್ನು ಕೂಡ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದೇ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ. ಇದನ್ನು ಶತಾಯಗತಾಯವಾಗಿ ಕಾರ್ಯಗತಗೊಳಿಸಲೇಬೇಕು ಅಂತ ಒಂದು ಕಡೆ ಸರ್ಕಾರ ಪಟ್ಟು ಹಿಡಿದುಕೊಳ್ತಿದೆ. ಹಾಗಾದರೆ ಈ ಯೋಜನೆ ಬರೋದ್ರಿಂದ ಏನೆಲ್ಲ ಸಮಸ್ಯೆಗಳಾಗತ್ತೆ, ಯಾಕೆ ಇದನ್ನು ಪ್ರಕೃತಿಯ ಒಂದು ಪರಿಸರವಾದಿಗಳು ಯಾಕೆ ವಿರೋಧ ಮಾಡ್ತಾ ಇದ್ದಾರೆ, ಇದರಿಂದ ಆಗ್ತಕ್ಕಂಥ ಲಾಭವೇನು, ನಷ್ಟವೇನು, ಇದೆಲ್ಲದರ ಕುರಿತಾಗಿ ಒಂದಿಷ್ಟು ಸಾಧಕ ಬಾಧಕಗಳ ಕುರಿತಾಗಿ ಒಂದಿಷ್ಟು ಚರ್ಚೆಯನ್ನು ಮಾಡೋಣ. ಸ್ನೇಹಿತರೆ, ಇತ್ತೀಚೆಗೆ ನಡೆದಂಥ ದುಬೈ ಕ್ರೀಡಾಂಗಣದಲ್ಲಿ ಭಾರತ ಮತ್ತು ಪಾಕ್ ನಡುವಿನ ಹೈ ವೋಲ್ಟೇಜ್ ಪಂದ್ಯದಲ್ಲೂ ಕೂಡ ಒಂದು ಪೋಸ್ಟರ್ ವೈರಲ್ ಆಗ್ತಾ ಇತ್ತು. ಶರಾವತಿಯನ್ನು ಉಳಿಸಿ, ಪಂಪ್ಡ್ ಸ್ಟೋರೇಜ್ ಬೇಡ ಅಂತ ಹೇಳಿ ಶರಾವತಿ ನದಿಯ ಅಂಚಿನ ಮಕ್ಕಳೇ ಇವೆಲ್ಲವನ್ನು ಕೂಡ ತಮ್ಮ ನೋವನ್ನು ಹಂಚಿಕೊಳ್ತಾ ಇದ್ರು. ಆದ ಕಾರಣಕ್ಕಾಗಿಯೇ ನಾನು ಇದರ ಒಂದು ಅರಿವನ್ನು ಜನಸಾಮಾನ್ಯರಲ್ಲೂ ಕೂಡ ಮುಟ್ಟಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈ ಸ್ಟೋರಿಯನ್ನು ಮಾಡ್ತಾ ಇರೋದು. ಈಗಾಗಲೇ ಶರಾವತಿ ಕಣಿವೆಯಲ್ಲಿ ಬದುಕು ಕಟ್ಟಿಕೊಂಡಂಥ ಕುಟುಂಬಗಳಿಗೆ ಒಂದು ಕಡೆ ನೆಲೆ ನಿಲ್ಲಕ್ಕೂ ಕೂಡ ಅವಕಾಶವೇ ಇಲ್ಲ. ಈ ತಳಕಳಲೆ ಡ್ಯಾಮ್ನಿಂದಾಗಿ 1960ರಲ್ಲಿ ಊರು ತೊರೆದು ಸಾಗರ ತಾಲೂಕು ಪಶ್ಚಿಮ ಘಟ್ಟದ ಸಿಂಗಳೀಕ ಅಭಯಾರಣ್ಯ ಇದೆಯಲ್ವ, ಆ ಕಾಡಿನ ಅಂಚು ಗುಂಡಿಬೈಲು, ಮರಾಠಿ ಕೇರಿ, ಹೆನ್ನಿ, ಹಿರೇಹೆನ್ನಿಯಲ್ಲಿ ಹೊಸ ಬದುಕು ಕಟ್ಟಿಕೊಂಡಿದ್ದಂಥ ತಲೆಮಾರಿನ ಮಕ್ಕಳು, ಮೊಮ್ಮಕ್ಕಳು ಈಗ ಮತ್ತೊಮ್ಮೆ ತಮ್ಮ ಊರನ್ನು ಬಿಟ್ಟು ಹೊಸ ಬದುಕನ್ನು ಕಟ್ಕೊಳ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಶರಾವತಿಯ ಒಡಲೊಳಗೆ ತಮ್ಮ ಬದುಕು ಪದೇ ಪದೇ ಮುಳುಗಿ ಹೇಳ್ತಾ ಇರೋದ್ರ ಬಗ್ಗೆ ಅಲ್ಲಿರ್ತಕ್ಕಂಥ ಕುಟುಂಬಗಳು ಆಕ್ರೋಶವನ್ನು ಹೊರ ಹಾಕ್ತಾ ಇವೆ. ಕಣ್ಣೀರು ಒಂದು ಕಡೆ ಅರಣ್ಯ ರೋದನವಾಗಿಯೇ ಉಳಿದು ಬಿಡುತ್ತಾ ಅನ್ನೋ ಕೋಪ ಒಂದು ಕಡೆ, ಹತಾಶೆ ಒಂದು ಕಡೆ. ಪರಿಸರವಾದಿಗಳು ಕೂಡ ನಮ್ಮ ಜೊತೆ ಗಟ್ಟಿಯಾಗಿ ನಿಂತ್ಕೊಳ್ತಾ ಇಲ್ವಲ್ಲಪ್ಪ, ಸರ್ಕಾರ ಇದೇ ರೀತಿಯಾದಂಥ ವಿರೋಧಿ ಧೋರಣೆಗಳನ್ನು ಮಾಡ್ತಾ ಇದೀವಲ್ಲಪ್ಪ ಅಂತ. ಸ್ನೇಹಿತರೆ, ಹಾಗಾದರೆ ಏನಿದು ಪಂಪ್ಡ್ ಸ್ಟೋರೇಜ್ ಯೋಜನೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಈ ಪಂಪ್ಡ್ ಸ್ಟೋರೇಜ್ ಯೋಜನೆ ವಿಶ್ವದ ಅತಿ ದೊಡ್ಡ ಬ್ಯಾಟರಿಯ ತಂತ್ರಜ್ಞಾನ. ಎರಡು ಜಲಾಶಯಗಳ ನಡುವೆ ಈ ಯೋಜನೆಯನ್ನು ಕಾರ್ಯಗತಗೊಳಿಸಲಾಗ್ತಾ ಇದೆ. ಎರಡು ಜಲಾಶಯ ಅಂದರೆ ಈ ಗೇರು ಸೊಪ್ಪೆ ಜೊತೆಗೆ ಈ ತಳಕಳಲೆ ಇದೆಯಲ್ಲ, ಇದೆರಡು ಜಲಾಶಯಗಳ ನಡುವೆ ಕಾರ್ಯಗತಗೊಳಿಸ್ತಾ ಇರತಕ್ಕಂಥ ಯೋಜನೆ.
ಯಾವಾಗ ಹೆಚ್ಚುವರಿ ವಿದ್ಯುತ್ ಇರುತ್ತೋ ಆಗ ಈ ಕೆಳಗಿನ ಜಲಾಶಯದ ನೀರನ್ನು ಮೇಲಿನ ಜಲಾಶಯಕ್ಕೆ ಪಂಪ್ ಮಾಡಿ ಶೇಖರಣೆ ಮಾಡೋದು. ವಿದ್ಯುತ್ ಬೇಡಿಕೆ ಹೆಚ್ಚಾದಾಗ, ಯಾವಾಗ ಈ ಎಲೆಕ್ಟ್ರಿಸಿಟಿಯ ಡಿಮ್ಯಾಂಡ್ ಜಾಸ್ತಿ ಆಗುತ್ತಲ್ವ, ಆಗ ಈ ಡಂಪ್ ಮಾಡಿರ್ತಕ್ಕಂಥ ನೀರನ್ನು ಬಳಸಿ ವಿದ್ಯುತ್ತನ್ನು ಮತ್ತೆ ಉತ್ಪಾದಿಸಿ ಪೂರೈಕೆ ಮಾಡ್ತಕ್ಕಂಥ ಯೋಜನೆ. ಈ ಹೊಸ ಜಲಾಶಯ ನಿರ್ಮಾಣ ಮಾಡದೆ ಹೆಚ್ಚು ವಿದ್ಯುತ್ ಉತ್ಪಾದಿಸಲಿಕ್ಕೆ ಅನುಕೂಲ ಆಗಿರೋದ್ರಿಂದ ಇದು ಗ್ರಿಡ್ ಸ್ಥಿರತೆ ಕಾಪಾಡಿಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರೋದು. ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯನ್ನು ಈ ತಳಕಳಲೆ ಮತ್ತು ಗೇರುಸೊಪ್ಪೆ ನಡುವೆ ಮಾಡ್ತಾ ಇದ್ದು 2000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸುವ ಗುರಿಯನ್ನು ಹೊಂದಿದೆ. ಈಗಾಗಲೇ ಹೈದರಾಬಾದ್ ಮೂಲದ ಮೆಗಾ ಇಂಜಿನಿಯರಿಂಗ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಸಂಸ್ಥೆಗೆ ಕಳೆದ ಫೆಬ್ರವರಿಯಲ್ಲೇ 8,005 ಕೋಟಿ ರೂಪಾಯಿಗಳಿಗೆ ಯೋಜನೆಗೆ ಟೆಂಡರ್ ಕೂಡ ಕೊಟ್ಟುಬಿಟ್ಟಿದ್ದಾರೆ. ಯೋಜನೆಯ ಒಟ್ಟು ಮೊತ್ತ 10,500 ಕೋಟಿ ರೂಪಾಯಿ ಎನ್ನಲಾಗ್ತಾ ಇದೆ. 54.155 ಹೆಕ್ಟೇರ್ ಅರಣ್ಯ ಪ್ರದೇಶ, 24.31 ಹೆಕ್ಟೇರ್ ಖಾಸಗಿ ಭೂಮಿ ಕೂಡ ಇದಕ್ಕೆ ಬಳಕೆ ಆಗ್ತಾ ಇದೆ. ಯೋಜನೆಯ ಬಹುತೇಕ ರಚನೆಗಳು ಸುರಂಗದೊಳಗೆ ಇರೋದ್ರಿಂದ ಭೂಮಿಯ ಮೇಲ್ಮೈನಲ್ಲಿ ಕನಿಷ್ಠ ಪರಿಣಾಮ ಉಂಟಾಗುತ್ತೆ. ಹೆಚ್ಚಿನ ವಿದ್ಯುತ್ತನ್ನು ಯಾಂತ್ರಿಕವಾಗಿ ಸಂಗ್ರಹಿಸಿ ಅಗತ್ಯಕ್ಕೆ ಅನುಗುಣವಾಗಿ ಉಪಯೋಗಿಸಲಾಗ್ತಾ ಇದೆ. ಹಾಲಿ ಇರುವ ತಳಕಳಲೆ ಮತ್ತು ಗೇರುಸೊಪ್ಪೆ ಜಲಾಶಯದ ನಡುವೆ ಸುರಂಗದ ಮುಖಾಂತರವಾಗಿ ನೀರನ್ನು ಹರಿಸಿ ವಿದ್ಯುತ್ ಶೇಖರಣೆ, ಮರು ಉಪಯೋಗದ ವಿನ್ಯಾಸ ಮಾಡ್ತೀವಿ. ಸುರಂಗದ ಮಧ್ಯಭಾಗದ ಭೂಗರ್ಭದಲ್ಲೇ ವಿದ್ಯುತ್ ಘಟಕವನ್ನು ಸ್ಥಾಪಿಸ್ತೀವಿ ಅಂತ ಅವ್ರು ಹೇಳ್ತಾ ಇರೋದು. ಸ್ನೇಹಿತರೆ, ಈ ಕಣಿವೆಗೆ ಯಾಕೆ ಅಪಾಯ ಆಗುತ್ತೆ ಅನ್ನೋದನ್ನು ನಾನು ಹೇಳ್ತೀನಿ ನೋಡಿ. ಸ್ನೇಹಿತರೆ, ಶರಾವತಿ ಕಣಿವೆ ಅತ್ಯಂತ ಸೂಕ್ಷ್ಮವಾದಂಥ ಪರಿಸರ ವಲಯ ಅನ್ನೋದು ಗೊತ್ತಿದೆ. ಆದರೆ ಈ ಕಣಿವೆಯ ಮೇಲೆ ನಡೆದಷ್ಟು ಆಕ್ರಮಣ ರಾಜ್ಯದ ಬೇರೆ ಯಾವುದೇ ಪ್ರದೇಶದಲ್ಲಿ ಆಗಿಲ್ಲ ಅನ್ನೋದನ್ನು ರಿಪೋರ್ಟ್ ಕೂಡ ಹೇಳ್ತಾ ಇದೆ. ಕಳೆದ 75 ವರ್ಷದಲ್ಲಿ ಈ ಪ್ರದೇಶದಲ್ಲಿ ಲಿಂಗನಮಕ್ಕಿ, ತಳಕಳಲೆ, ಚಕ್ರ, ಸಾವೆಹಕ್ಲು, ಮಾಣಿ, ಮಾಣಿ ಪಿಕಪ್, ಗೇರುಸೊಪ್ಪೆ ಜಲಾಶಯಗಳು ನಿರ್ಮಾಣವಾಗಿಬಿಟ್ಟಿದ್ದಾವೆ. ಎಷ್ಟು ಡ್ಯಾಮ್ಗಳು ನಿರ್ಮಾಣವಾಗಿರೋದು. ಹಲವು ವಿದ್ಯುತ್ ಉತ್ಪಾದನಾ ಕೇಂದ್ರಗಳಿಗೆ ಸಾವಿರಾರು ಹೆಕ್ಟೇರ್ ಅರಣ್ಯ ನಾಶ ಮಾಡಿದ್ದಾರೆ. ಶರಾವತಿ ಕಣಿವೆ 7 ಬೃಹತ್ ಜಲಾಶಯಗಳು, ಜಲವಿದ್ಯುತ್ ಯೋಜನೆಗಳು, ನಾಲೆಗಳು, ಗಣಿಗಾರಿಕೆ, ಏಕಜಾತಿಯ ನೆಡುತೋಪು, ಅತಿಕ್ರಮಣಗಳಿಂದ ಎಲ್ಲವೂ ಕೂಡ ಕತ್ತರಿಸಿ ಹೋಗಿಬಿಟ್ಟಿದೆ. ಕಣಿವೆ ಮತ್ತಷ್ಟು ಛಿದ್ರವಾಗಲಿಕ್ಕೆ ಅವಕಾಶ ಕೊಡಬಾರದು ಅಂತ ಹೇಳಿ ಭಾರತೀಯ ವಿಜ್ಞಾನ ಸಂಸ್ಥೆಯ ವಿಜ್ಞಾನಿ ಡಾಕ್ಟರ್ TV Ramachandra ನೇತೃತ್ವದ ಸಮಿತಿ 2002ರಲ್ಲೇ ಒಂದು ರಿಪೋರ್ಟನ್ನು ಕೂಡ ಕೊಟ್ಟಿದೆ. 2010ರಿಂದ 2014ರ ನಡುವೆ ಕರ್ನಾಟಕ ಜೀವ ವೈವಿಧ್ಯ ಮಂಡಳಿಯೂ ಕೂಡ ಭಾರತೀಯ ವಿಜ್ಞಾನ ಸಂಸ್ಥೆ ಮುಖಾಂತರವಾಗಿ ಒಂದು ರಿಪೋರ್ಟನ್ನು ಕೊಡ್ತು, ಒಂದು ಸ್ಟಡಿ ಮಾಡ್ತು. ಶರಾವತಿ ಮತ್ತು ಕಾಳಿ ಕಣಿವೆಗಳು ಬೃಹತ್ ಯೋಜನೆಗಳಿಂದ ಈಗಾಗಲೇ ತಮ್ಮ ಧಾರಣ ಶಕ್ತಿ ಕಳೆದುಕೊಂಡ್ಬಿಟ್ಟಿದ್ದಾವೆ. ಹೊಸ ಯೋಜನೆಗಳನ್ನು ಸಹಿಸಿಕೊಳ್ತಕ್ಕಂಥ ಶಕ್ತಿ ಅದಕ್ಕೆ ಇಲ್ಲ. ಈ ನಡುವೆಯೂ ಕೂಡ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಜಾರಿಗೆ ಮುಂದಾಗಿರ್ತಕ್ಕಂಥದ್ದು 1972ರ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯ ಸೆಕ್ಷನ್ 29ರ ಉಲ್ಲಂಘನೆ ಆಗುತ್ತೆ.
1980 ಮತ್ತು 2023ರ ವನ ಸಂರಕ್ಷಣಾ ಏವಂ ಸಂವರ್ಧನಾ ಅಧಿನಿಯಮಕ್ಕೂ ಕೂಡ ವಿರುದ್ಧವಾಗುತ್ತೆ ಅನ್ನೋದನ್ನು ಕೂಡ ಅವರು ಈಗ ಹೇಳ್ತಾ ಬರ್ತಿರೋದು. ಇನ್ನು ಈ ಸಿಂಗಳೀಕ ಅಭಯಾರಣ್ಯ ಅಂತ ಹೇಳಿ ಕರಿತೀವಿ ನಾವು ಇದನ್ನು. ಈ ಭಾಗದ ಒಂದು ಕಾಡನ್ನು ಸಿಂಗಳೀಕ ಕಾಡು ಅಂತ ಹೇಳಿ ಕರಿತೀವಿ. ಯಾಕೆಂದರೆ ಶರಾವತಿಯ ಒಡಲ ಉರಿಯನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಪ್ರದೇಶ ಏನಿದೆಯಲ್ಲ, ಇದು ಸಿಂಗಳೀಕ ಅಭಯಾರಣ್ಯ. ಅತ್ಯಂತ ಸೂಕ್ಷ್ಮ ಪರಿಸರವನ್ನು ಹೊಂದಿರತಕ್ಕಂಥ ಈ ಕಾಡಿನಲ್ಲಿ 16,000 ಮರಗಳ ಹನನವನ್ನು ಮಾಡಲಾಗ್ತಾ ಇದೆ ಈ ಒಂದು ಯೋಜನೆಗೆ ಸಂಬಂಧಪಟ್ಟ ಹಾಗೆ ಅನ್ನೋದು ಪರಿಸರವಾದಿಗಳ ವಿರೋಧ ಕೂಡ. ಅಪರೂಪದ ಪ್ರಾಣಿಗಳಿದ್ದಾವೆ, ಪಕ್ಷಿ, ಜೀವಿ, ಸಸ್ಯ ಸಂಕುಲ ಹಾಳುಗೆಡವಿ ಈ ಯೋಜನೆ ಮಾಡುವ ಅಗತ್ಯವೇ ಇಲ್ಲ. 2000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸಲಿಕ್ಕೆ ಅಷ್ಟೇ ಪ್ರಮಾಣದ ವಿದ್ಯುತ್ ಬೇಕಾಗುತ್ತೆ ಅನ್ನೋ ಉದ್ದೇಶಕ್ಕೆ ಇದನ್ನು ಮಾಡ್ತಾ ಇದ್ದಾರೆ. ಅಂದರೆ ಈ ಯೋಜನೆ ಮಾಡೋದ್ರಿಂದ ಲಾಭ ಏನಾಗುತ್ತೆ ಅನ್ನೋದು ಈ ಯೋಜನೆಯ ವಿರೋಧಿಗಳ ಪ್ರಶ್ನೆ. ವಿದ್ಯುತ್ ಪ್ರಸರಣ ಮಾಡಲಿಕ್ಕೆ ಹೊಸ ವಿದ್ಯುತ್ ಮಾರ್ಗಕ್ಕೆ ಪುನಃ ಸಹಸ್ರಾರು ಮರಗಳನ್ನು ಕಡಿಬೇಕಾಗತ್ತೆ. ಇದರಿಂದ ಅಪರೂಪದ ಸಿಂಗಳಿಕ ಅಭಯಾರಣ್ಯವೇ ನಾಶವಾಗಿ ಹೋಗ್ಬಿಡುತ್ತೆ. ಉತ್ತರ ಕನ್ನಡದಲ್ಲಿ ಹರಿದು ಸಮುದ್ರ ಸೇರಬೇಕಾಗಿದ್ದಂಥ ನದಿ ನೀರನ್ನು ತಡೆಗಟ್ಟೋದ್ರಿಂದ ಇಲ್ಲಿ ನದಿ ತನ್ನ ಜೀವಂತಿಕೆಯನ್ನೇ ಕಳೆದುಕೊಳ್ಳುತ್ತೆ. ನದಿಯಲ್ಲಿ ಸಿಹಿ ನೀರಿನ ಬದಲು ಸಮುದ್ರದ ಉಪ್ಪು ನೀರು ತುಂಬಿಕೊಂಡು ಅಪರೂಪದ ಜಲಚರಗಳು ನಾಶವಾಗುತ್ತೆ. ಇದು ಪ್ರಕೃತಿಯ ವೈವಿಧ್ಯಮಯ ಅಸಮತೋಲನಕ್ಕೂ ಕೂಡ ಕಾರಣವಾಗಬಹುದು ಅಂತ ಸಮಗ್ರ ಯೋಜನಾ ವರದಿ ಮುಚ್ಚಿಟ್ಟು ಜನರನ್ನ ದಿಕ್ಕು ತಪ್ಪಿಸೋ ಕೆಲಸವನ್ನು ಸರ್ಕಾರಗಳು ಮಾಡ್ತಾ ಇದೆ. ಹಾಗಾಗಿ ಈ ರೀತಿಯಾದಂಥ ಯೋಜನೆಯನ್ನು ತೆಗೆದುಕೊಳ್ಳಲಾಗ್ತಾ ಇದೆ ಅಂತ ನೋಡಿ. ಒಟ್ಟಾರೆಯಾಗಿ ಶಿವಮೊಗ್ಗ, ಉತ್ತರ ಕನ್ನಡ ಜಿಲ್ಲೆ ಎರಡೂ ಸೇರಿ ಬರುತ್ತೆ ಈ ಯೋಜನೆ. ತಳಕಳಲೆ 8.39 ಎಕರೆ ಯೋಜನಾ ಘಟಕ ಮತ್ತು ಮೂಲಸೌಕರ್ಯಕ್ಕೆ ಮಣ್ಣು ಕೆಸರು ವಿಸರ್ಜನಾ ಸ್ಥಳ ಒಂದು 60 ಎಕರೆ ಹೋಗುತ್ತೆ. ಇನ್ನು ಉತ್ತರ ಕನ್ನಡ ಬೇಗೋಡಿ 50 ಎಕರೆ, ನಗರ ಬಸ್ತಿಕೆರೆ 17 ಎಕರೆ, ಇನ್ನು ಕುದ್ರಿಗೆ 48 ಎಕರೆ, ನಗರ ಬಸ್ತಿಕೆರೆ 50 ಎಕರೆ, ಈ ರೀತಿಯಾಗಿ ಆಗ್ತಾ ಇರೋದು. ಎಲ್ಲೋ ಒಂದು ಕಡೆ ಇವ್ರು ಹೇಳ್ತಾ ಇರೋದು ಎಲ್ಲವೂ ಕೂಡ ಕೆಲವೊಂದು ಕಡೆ ರಿಪೋರ್ಟ್ ತೆಗೆದುಕೊಳ್ಬೇಕಾದ್ರೆ 13 ನಿರ್ದೇಶನಾಲಯಗಳಿಂದ ಅಭಿಪ್ರಾಯ ಸಂಗ್ರಹಣೆ ಮಾಡಿದ್ದೀವಿ ಅಂತ ಹೇಳ್ತಾರೆ. ಎಲ್ಲವನ್ನು ಕೂಡ ಕೆಲವೊಂದು ಬಾರಿ ಯೋಜನೆಗಳಿಗೆ ದುಡ್ಡು ಕೊಟ್ಟೆ ಸಹಿ ಹಾಕ್ಸ್ಕೊಂಬಂದು ಬಿಡ್ತಾರೆ, ಅದನ್ನು ನಾವು ಒಪ್ಕೊಳ್ಳೇಬೇಕು. ಅವರು ಹೇಳೋ ಪ್ರಕಾರ ಭೂಕುಸಿತ, ಭೂಕಂಪದಂಥ ಅಪಾಯಗಳು ಉದ್ಭವ ಆಗೋದಿಲ್ಲ, ಜೀವ ವೈವಿಧ್ಯತೆಗೂ ಕೂಡ ಧಕ್ಕೆ ಆಗೋದಿಲ್ಲ, ಭೂಮಿಯ ಸ್ಥಿರತೆ ಮೇಲೆ ಯಾವುದೇ ಪರಿಣಾಮ ಉಂಟಾಗೋದಿಲ್ಲ. ಎಲ್ಲವನ್ನೂ ಕೂಡ ವೈಜ್ಞಾನಿಕವಾಗಿ ಸ್ಟಡಿ ಮಾಡಿ ರಿಪೋರ್ಟ್ ಪಡೆದ ನಂತರವೇ ಈ ಥರದೊಂದು ಯೋಜನೆಗೆ ಅನುಮತಿ ಕೊಟ್ಟಿದ್ದೀವಿ. ಯೋಜನೆಗೆ ಬಳಸಿಕೊಳ್ತಕ್ಕಂಥ ಅರಣ್ಯ ಪ್ರದೇಶದಷ್ಟೇ ಭೂಮಿಯನ್ನು ಬೇರೆ ಕಡೆ ಅರಣ್ಯೀಕರಣ ಮಾಡ್ತೀವಿ ಅಂತ ಹೇಳಿ KPCLನಿಂದ ಅರಣ್ಯ ಇಲಾಖೆಗೆ ಹಸ್ತಾಂತರ ಮಾಡ್ತಾ ಇದ್ದೀವಿ. ರಾಜ್ಯ ವನ್ಯಜೀವಿ ಮಂಡಳಿ, ಕೇಂದ್ರ ವನ್ಯಜೀವಿ ಮಂಡಳಿಗೂ ಕೂಡ ಯೋಜನೆಯ ತಾತ್ವಿಕ ಒಪ್ಪಿಗೆಯನ್ನು ಪಡೆದುಕೊಂಡಾಗಿದೆ. ಹಾಗಾಗಿ ಈ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನು ನಾವು ಮಾಡೇ ತೀರ್ತೀವಿ ಅಂತ ಸರ್ಕಾರ ಕೂಡ ಪಟ್ಟು ಬಿದ್ದಿದೆ. ನೋಡೋಣ ಏನೆಲ್ಲ ಆಗುತ್ತೆ. ಪರಿಸರವಾದಿಗಳು ಕೂಡ ಪಟ್ಟು ಹಿಡಿದು ನಿಂತಿದ್ದಾರೆ, ಈ ಯೋಜನೆಯನ್ನು ಮಾಡೇ ತೀರ್ತಾರ. ಒಂದು ಕಡೆ ಮನುಷ್ಯನಿಗೂ ಪ್ರಕೃತಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಈಗಾಗಲೇ ವರ್ಷದ ಪೂರ್ತಿಯೂ ಕೂಡ ಎಲ್ಲ ಒಂದು ಕಾಲಮಾನವನ್ನು ಕೂಡ, ಎಲ್ಲ ರೀತಿಯಾದಂಥ ಪ್ರಕೃತಿಯ ಔಚಿತ್ಯವನ್ನು ಕೂಡ ನಾವು ಮಳೆಗಾಲ ಯಾವುದು, ಬೇಸಿಗೆ ಯಾವುದು, ಚಳಿ ಯಾವುದು ಅನ್ನೋದನ್ನು ವರ್ಷದ ಪೂರ್ತಿ ಫೀಲ್ ಮಾಡ್ತಾ ಇದ್ದೀವಿ. ಹಾಗಾಗಿ ಪ್ರಕೃತಿಯನ್ನು ನಾವು ನಾಶ ಮಾಡ್ತಾ ಬಂದಾಗ ಅದು ನಮಗೂ ಕೂಡ ತಕ್ಕ ಪಾಠವನ್ನು ಕಲಿಸ್ತಾ ಹೋಗುತ್ತೆ. ಜಾಗತೀಕರಣ, ನಗರೀಕರಣ ಅನ್ನೋ ಹೆಸರಿನಲ್ಲಿ ಈ ರೀತಿಯಾಗಿ ಪ್ರಕೃತಿಯನ್ನು ನಾಶ ಮಾಡ್ತಾ ಇದ್ದರೆ ಅದಕ್ಕೆ ತಕ್ಕ ಪಾಠವನ್ನು ಕೂಡ ನಾವು ಭವಿಷ್ಯದಲ್ಲಿ ಅನುಭವಿಸ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.